ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ.
ನಮಸ್ಕಾರ ಅಣ್ಣ.
ಹಾಂ ಸರ್.
ಇದೊಂದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ನಂದೇ ಸರ್.
ಮಾಡಲ್ ಎಷ್ಟಿದು?
ಸರ್, ಎರಡು ಸಾವಿರ ಹದಿನೈದು.
ಎರಡು ಸಾವಿರದ ಹದಿನೈದು.
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ?
Second owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದೆ ಸರ್. ಇನ್ಸೂರೆನ್ಸ್ ಹತ್ತು ತಿಂಗಳ, ಇನ್ನೂ ಹತ್ತು ತಿಂಗಳು ರನ್ನಿಂಗ್ ಇದೆ ಸರ್.
ಹ್ಞೂ
ಪಾಸಿಂಗ್ ಮಾಡಿ ಒಂದು ತಿಂಗಳು ಆಯ್ತು ಸರ್. ಹನ್ನೊಂದು ತಿಂಗಳು ಪಾಸಿಂಗ್ ಇದೆ, ಪಿ ಯು ಸಿ ಇದೆ.
ಹ್ಞೂ ಹ್ಞೂ
ಆಮೇಲೆ ಏನಂತಾರೆ, ಲೋನ್ ಗೀನ್ ಏನಿಲ್ಲ ಸರ್, ಕ್ಲಿಯರ್ ಇದೆ.
ಲೋನ್ ಕ್ಲಿಯರ್ ಆಗಿದೆಯಾ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷ ನಲ್ವತ್ತಾರು ಸಾವಿರ ಸರ್.
ಒಂದು ಲಕ್ಷ
ನಲ್ವತ್ತಾರು ಸಾವಿರ.
ಟೈರ್ಗಳನ್ನು?
ಹಾಂ, ಟೈರ್ಗಳು ಸರ್ ಮುಂದಿನ ಫಿಫ್ಟಿ ಪರ್ಸೆಂಟ್, ಹಿಂದಿನ ಎಪ್ಪತ್ತೈದು ಪರ್ಸೆಂಟ್ ಅದ ಸರ್.
ಹೌದಾ?
ಹಾಂ, ಸ್ಟೆಪ್ನಿ ಅದ ಸರ್.
ಎಲ್ಲಿ ಬರ್ತದೆ ಇದು ಗಾಡಿ ಲೊಕೇಶನ್?
ಸರ್, ಇದು ತಾಲೂಕು ಅಫ್ಜಲ್ಪುರ್, ಜಿಲ್ಲಾ ಗುಲ್ಬರ್ಗ, ರೇವೂರ್ ಬಿ.
ಹ್ಞೂ ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ ಸರ್, ಏನೂ ಇಲ್ಲ ಸರ್.
ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಹಾಂ, ಮ್ಯಾಕ್ಸಿ ಟ್ರಕ್ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
ಸರ್, ಮೈಲೇಜ್ ಕೊಡ್ತೇವೆ ಸರ್ ಹನ್ನೆರಡು ಹದಿನಾಲ್ಕು.
ಹನ್ನೆರಡರಿಂದ ಹದಿನಾಲ್ಕು.
ಹಾಂ ಸರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ ಗಾಡಿಗೆ?
ಸರ್, ನಾಲ್ಕು ನಲ್ವತ್ತು ಹೇಳಿ ಸರ್.
ನಾಲ್ಕು ನಲ್ವತ್ತು. ಮಾಡಲ್ ಎಷ್ಟು?
ಎರಡು ಸಾವಿರ ಹದಿನೈದು ಮಾಡಲ್.
ಎರಡು ಸಾವಿರದ ಹದಿನೈದು ಮಾಡಲ್, ನಾಲ್ಕು ನಲ್ವತ್ತು ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
Second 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 owner sir.
ಹ್ಞೂ ಹ್ಞೂ ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ನೋಡಿ ಸರ್, ನಿಮ್ಮ ಕಡೆಯಿಂದ ಏನು ಬಂದ್ರೆ ನೀವು ಕಡಿಮೆ ಮಾಡೋಣ ಸರ್.
ಎಲ್ಲಿಗೆ ಎಲ್ಲಿವರೆಗೆ ಮಾಡ್ತೀರಾ ಫೈನಲ್ ಇದು ಗಾಡಿ? ಮೈಸೂರು.
ಒಂದು ಹತ್ತು ಸಾವಿರ ರೂಪಾಯಿ ಕಡಿಮೆ ಮಾಡೋಣ ಸರ್, ಹತ್ತು ಇಪ್ಪತ್ತು ಸಾವಿರ ರೂಪಾಯಿ.
ಒಂದು ಇಪ್ಪತ್ತು ಸಾವಿರ ಹೆಚ್ಚಿಗೆ ಮಾಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.
Thank you sir.